ಜಮೀನು ಕಳೆದುಕೊಂಡ ರೈತರಿಗೆ ನಿವೇಶನ ನೀಡಿ. ರಾಮನಗರದ ಅರ್ಚಕರಹಳ್ಳಿಯಲ್ಲಿ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ನಿರ್ಮಿಸ್ತಾ ಇರುವುದು ಸಂತೋಷದ ವಿಷಯವಾಗಿದೆ. ವಿಶ್ವವಿದ್ಯಾಲಯ ನಿರ್ಮಾಣಕ್ಕಾಗಿ ಜಮೀನು ಕಳೆದುಕೊಂಡ ರೈತರಿಗೆ ನಿವೇಶನಗಳನ್ನು ನೀಡಬೇಕು ಅಂತ ಕುಡಿಯುವ ನೀರು ಕಟ್ಟೆಮಠದ ಶಿವರುದ್ರ ಶಿವಾಚಾರ್ಯ ಸ್ವಾಮೀಜಿಯವರು ತಿಳಿಸಿದ್ದಾರೆ. ರಾಮನಗರದ ಅರ್ಚಕರಹಳ್ಳಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಜಮೀನು ಕಳೆದುಕೊಳ್ಳುವ ರೈತ ಕುಟುಂಬದವರಿಗೆ ಉದ್ದೇಶಿತ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದಲ್ಲಿ ಉದ್ಯೋಗ ನೀಡಬೇಕು ಅಂತ ತಿಳಿಸಿದರು.
ತಪ್ಪು ಅನ್ನೋದು ಯಾರದು ಮನಸ್ಸಿನಲ್ಲಿ ಇಲ್ಲ. ಎಲ್ಲರ ಉದ್ದೇಶ ಏನು ಅಂತಂತಂದ್ರೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಆಗ್ಲಿ, ನಮ್ಮ ಎಲ್ಲರೂ ಕೂಡ ಅದನ್ನು ಒಪ್ಪಿಗೆ ಇದೆ, ಇದರಲ್ಲಿ ಯಾವುದೇ ನಮ್ಮ ನಮ್ಮಲ್ಲೇ ವಿರೋಧ ಇಲ್ಲ ಅಂತ ಒಂದು ಮೊದಲನೇದಾಗಿ ಎಲ್ಲರ ರೈತರ ಒಂದು ಒಪ್ಪಿಗೆಯನ್ನ ಇಲ್ಲಿ ಈ ಸಭೆಯಲ್ಲಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಇದಕ್ಕೆ ಸೂಕ್ತವಾಗಿ ಏನು ಇಲ್ಲಿ ನಾವು ಈ ಮಂಡನೆಯನ್ನ ಮಾಡ್ತಾ ಇದ್ದೀವಿ, ಅದರಂತೆ ಸರ್ಕಾರ ಒಂದು ಸಮಿತಿಯನ್ನು ರಚಿಸಬೇಕು. ಮೊದಲು ಆ ಸಮಿತಿಯನ್ನ ರಚಿಸಿ ಆ ಸಮಿತಿಯ ಮುಖಾಂತರ ಇಲ್ಲಿ ಏನು ಕುಂದು ಕೊರತೆಗಳಿವೆ ಅದನ್ನ ಅವರು ಫಸ್ಟ್ ಗಮನಕ್ಕೆ ಹರಿಸ್ಕೊಂಡು ಇಲ್ಲಿ ಏನು ರೈತಾಪಿ ವರ್ಗದವರು ಇಲ್ಲಿ ಜಮೀನನ್ನ ಕಳ್ಕೊಂಡಿದ್ದಾರೆ. ಇವತ್ತು ಈ ಒಂದು ಗ್ರಾಮ ರಾಮನಗರದಲ್ಲಿ ಈ ಒಂದು ಜಮೀನಿನ ಅಥವಾ ಒಂದು ಸೈಟ್ ತಗೋಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ನಲವತ್ತು ಐವತ್ತು ಲಕ್ಷ ಹಣವನ್ನ ನಾವು ಕೊಡಬೇಕಾಗಿದೆ. ಇಲ್ಲಿ ಸಾಕಷ್ಟು ನೂರಾರು ಎಕರೆಗಳು ಜಮೀನು, ಒಬ್ಬೊಬ್ಬರು ಎರಡು ಎಕರೆ, ಮೂರು ಎಕರೆ, ಐದು ಎಕರೆ, ಹತ್ತು ಎಕರೆಗಳನ್ನ ಕಳೆದುಕೊಂಡ ರೈತಾಪಿ ವರ್ಗಗಳಿವೆ. ಅವ್ರೇನ್ ಕೇಳ್ತಾ ಇದ್ದಾರೆ ಅಂತಂದ್ರೆ, ಇವತ್ತು ನೀವು ಅವತ್ತು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಕೊಟ್ಟಿರುವ ಹಣ ಏನಿದೆ ಅದು ನಮಗೆ ಕಮ್ಮಿ ಆಗಿದೆ. ಅದರಲ್ಲಿ ಕೆಲವರು ಹಣವನ್ನ ತಗೊಂಡಿದ್ದಾರೆ, ಕೆಲವರು ಹಣವನ್ನ ತಗೊಂಡಿಲ್ಲ. ಆದ್ರೆ ಅದು ಕೂಡ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯದಲ್ಲಿರುವಂತ ಕಾಲದಲ್ಲೂ ಕೂಡ ನಾವ್ ಯಾರನ್ನು ವಿರುದ್ಧವಾಗಿ, ನ್ಯಾಯದ ವಿರುದ್ಧವಾಗಿ ನಾವ್ಯಾರು ಹೋಗಕ್ ಆಗಲ್ಲ. ಆದ್ರೆ ಏನು ಅಂತ ಅಂತಂದ್ರೆ ಇವತ್ತು ಏನು ದೇಶದ ಬೆನ್ನೆಲುಬು ರೈತ ಅಂತ ನಾವೇನ್ ಹೇಳ್ತೀರಿ, ಆ ರೈತರ ಬೆನ್ನು ಮೂಳೆಯನ್ನ ಮುರಿದು ಸರ್ಕಾರ ಮಾಡುವಂತ ಒಂದು ಕೆಲಸ ಆಗ್ಬಾರ್ದು. ಯಾಕೆ ಅಂತಂತಂದ್ರೆ ಸರ್ಕಾರ ಇರಬೇಕು ಅಂತಂದ್ರೆ ರೈತರು ಇರಬೇಕು. ರೈತರು ಒಂದು ಏನು ಇಲ್ಲಿ ಇವತ್ತು ಮನವಿ ಮಾಡ್ತಾ ಇದಾರೆ, ಅವ್ರು ಏನು ಅವ್ರ ಕುಂದು ಕೊರತೆಗಳನ್ನ ಕೇಳ್ಕೊತಾ ಇದ್ದಾರೆ. ಏನು ಇವತ್ತು ಈ ರಂಗರಾಯನ ದೊಡ್ಡಿ ರಸ್ತೆಯಲ್ಲಿ ಇರತಕ್ಕಂಥದ್ರಲ್ಲಿ ಒಬ್ಬೊಬ್ಬರಿಗೆ ಏನು ಜಮೀನು ಕಳ್ಕೊಂಡಿದ್ದಾರೆ, ಅವರು ಒಂದೊಂದು ಸೈಟ್ ಆದ್ರೂ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಈಗ ನೂರ ಎಪ್ಪತ್ತ ಚಿಲ್ಲರೆ ಎಕರೆ ಜಮೀನ ಈಗ ಸರ್ಕಾರಿ ಒತ್ತುವರಿ ಮಾಡಿ ಅದನ್ನ ವಶಕ್ಕೆ ತಗೊಂಡಿದೆ. ಅದರಲ್ಲಿ ಒಂದೊಂದು ಸೈಟ್ ಕೊಡಿ ಅಂತ ಅವರು ಮೊದಲನೇ ಮನವಿ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಕೆಲವರು ಇನ್ನ ಇಲ್ಲಿ ರೈತಾಪಿ ವರ್ಗದವರು ಇವತ್ತು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಇದನ್ನ ವಶಪಡಿಸ್ಕೊಂಡು, ಅಲ್ಲಿಂದ ಈಚೆಗೆ ಅವರು ಇಲ್ಲಿವರೆಗೂ ಏನು ಬೆಳೆಗಳನ್ನ ಬೆಳ್ಕೊಂಡು ಬರ್ತಾ ಇದ್ರು. ಮೊನ್ನೆ ಒಂದು ಏನು ಏಕಾಏಕಿ ಬಂದು ಮಾಡಿದ್ರು, ಅವರು ಏನು ಸರ್ಕಾರದ ಕಾನೂನಂತೆ ಅವ್ರು ಕೆಲಸ ಮಾಡ್ಕೊಂಡಿದ್ದಾರೆ. ಆದ್ರೆ ರೈತರಿಗೆ ಒಂದು ಗಮನಕ್ಕೆ ತಂದು ಈ ಕೆಲಸ ಮಾಡಿದ್ರೆ ಒಳ್ಳೆಯದು ಅಂತ ಎಲ್ಲಾ ರೈತರ ಒಂದು ಅದರ ಒಂದು ಒಳ್ಳೆಯ ಒಪ್ಪಿಗೆ ಇತ್ತು.
ಅದರಂತೆ ಏನು ಸರ್ಕಾರ ಈಗ ಕೆಲಸ ಮಾಡ್ಕೊಂಡು ಬರ್ತಾ ಇದೆ, ಮಾಡಕ್ಕೆ ಯಾರು ತೊಂದರೆ ಕೊಡ್ತಾ ಇಲ್ಲ. ಅವರ ಉದ್ದೇಶಗಳೇನಿದೆ, ನಮಗೆ ಒಂದು ನ್ಯಾಯ ರೀತಿಯಲ್ಲಿ ನಮಗೆ ಒಂದೊಂದು ನಿವೇಶನವನ್ನು ಕೊಡಲಿ. ಆಗಲೇ ಒಂದು ಸರ್ಕಾರಿ ಶಾಲೆಗೆ ಅವರು ಸಾರ್ವಜನಿಕವಾಗಿ ಕೇಳ್ತಾ ಇರುವಂತದ್ದು ರೈತರ ಪರವಾಗಿ ಇರ್ತಾ ಇದೆ. ಅವರು ವೈಯಕ್ತಿಕವಾಗಲೂ ಕೂಡ ಯಾರೇ ರೈತರುಗಳು ನಮ್ಮ ಒಬ್ಬರಿಗೆ ಕೊಡಿ ಅಂತ ಕೇಳ್ತಾ ಇಲ್ಲ. ಒಂದು ಊರಿನ ಹಿತದೃಷ್ಟಿಯಿಂದ, ಸಾರ್ವಜನಿಕರ ಹಿತದೃಷ್ಟಿಯಿಂದ, ಗ್ರಾಮದ ಒಂದು ಹಿತದೃಷ್ಟಿಯಿಂದ ಅವರು ಕೇಳ್ತಾ ಇರೋದೇನಪ್ಪಾ ಅಂದ್ರೆ ಸರ್ಕಾರಿ ಶಾಲೆಗೆ ಜಾಗ ಬೇಕು. ಮತ್ತು ಏನು ಇಲ್ಲಿ ಅಂತಂದ್ರೆ ಇಲ್ಲಿ ಸಾಕಷ್ಟು ಜನಗಳು ಏನು ವೀರಶೈವ ಲಿಂಗಾಯತರ ಇರೋದ್ರಿಂದ ಎಲ್ಲರೂ ಕೂಡ ಒಂದು ಏನು ಅವರ ಒಂದು ಧರ್ಮದ ಪಾಲನೆಯಂತೆ ಏನು ಆ ಶವ ಸಂಸ್ಕಾರ ಮಾಡಬೇಕು ಅಂತಂದ್ರೆ ನಮ್ಮಲ್ಲಿ ಏನು ಹೂಳುವ ಪದ್ಧತಿ ಇರುವುದರಿಂದ ಹೂಳಬೇಕಾದ ಒಂದು ಅವಕಾಶ ಇರೋದ್ರಿಂದ ಒಂದು ಎರಡು ಎಕರೆ ಮೂರು ಎಕರೆ ಸ್ಮಶಾನಕ್ಕೆ ಒಂದು ಜಾಗವನ್ನ ಕೊಡಿ ಅಂತ ಅವರು ಎಲ್ಲ ಒಂದು ಸಮುದಾಯವನ್ನು ಒಗ್ಗೂಡಿ ಅದನ್ನ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅದನ್ನ ಸರ್ಕಾರ ಮಾಡ್ಕೊಳ್ಬೇಕು. ಅದೇ ರೀತಿ ಏನು ಅಂತಂದ್ರೆ ಬಡ ಬಡಪ ಜೀವನಗಳೇ ಇಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಇಲ್ಲೆಲ್ಲಾನು. ತೀರಾ ಬಡ ರೈತರುಗಳೇ ಇಲ್ಲಿ ಇದ್ದವರು ಎಲ್ಲರೂ ಕೂಡ. ಏನು ಅಂತಂದ್ರೆ ಬೆಳೆ ಬೆಳೆದ್ರೆ ಆಯ್ತು, ಇಲ್ಲದ್ರೆ ಇಲ್ಲ ಅಂತ. ಇವತ್ತಿನ ಕಾಲದಲ್ಲಿ ಸಾಕಷ್ಟು ಹುಡುಗರು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಒಳ್ಳೆಯ ಡಿಗ್ರಿ ಮತ್ತು ಒಳ್ಳೆಯ ಉತ್ತ ಉನ್ನತ ರೀತಿಯಲ್ಲಿ ತೇರ್ಗಡೆಗೊಂಡು ಉನ್ನತ ಒಂದು ವಿದ್ಯಾಸ ವಿದ್ಯಾಭ್ಯಾಸಗಳನ್ನ ಮಾಡಿದ್ದಾರೆ. ಅವರಿಗೆ ಒಂದೊಂದು ಸಾಧ್ಯವಾದಷ್ಟು ಅವರ ವಿದ್ಯಾರ್ಹತೆಗೆ ತಕ್ಕಂತೆ ಒಂದೊಂದು ಸರ್ಕಾರ ಇಲ್ಲಿ ಏನು ವಿಶ್ವವಿದ್ಯಾಲಯನ ಮಾಡ್ತಾ ಇದೆ. ಯಾಕೆಂತಂದ್ರೆ ಈ ಒಂದು ವಿಶ್ವವಿದ್ಯಾಲಯ ಒಂದು ಮಾಡಬೇಕು ಅಂತಂದ್ರೆ ಇಲ್ಲಿ ಸಾಕಷ್ಟು ಸಾವಿರಾರು ಜನಗಳ ಕೆಲಸವನ್ನ ಮಾಡುವಂತ ಒಂದು ರೀತಿ ಇರ್ತದೆ. ಅದರಲ್ಲಿ ಅವರ ವಿದ್ಯಾರ್ಹತೆಗೆ ತಕ್ಕಂತೆ ಏನು ಜಮೀನನ್ನ ತಗೊಂಡಿದ್ದೀರಿ, ರೈತಾಪಿ ವರ್ಗದ ಜಮೀನು, ಅವರಿಗೆ ಒಂದೊಂದು ಮನೆಗೆ ಒಂದೊಂದು ಕೆಲಸನಾದ್ರೂ ಕೊಡಿ ಅಂತ ಅವರು ಭಿನ್ನವಿಸಿಕೊಳ್ತಾ ಇದ್ದಾರೆ. ಸರ್ಕಾರದ ಪರವಾಗಿ ಎಲ್ಲರೂ ಕೂಡ ಇವತ್ತು ಇಲ್ಲಿ ಎಲ್ಲ ಸೇರಿ ಗ್ರಾಮಸ್ಥರು ಮತ್ತು ಸಮುದಾಯ ವರ್ಗದವರು ಮತ್ತು ಎಲ್ಲರೂ ಸೇರಿ ಇವತ್ತು ಒಂದು ಮನವಿಯನ್ನ ಸರ್ಕಾರಕ್ಕೆ ನಾವು ಒತ್ತೋಲೆಯನ್ನ ಕೊಡ್ತಾ ಇದ್ದೀವಿ. ಇದನ್ನ ಪರಿಗಣಿಸಿ ಏನು ಮುಖ್ಯಮಂತ್ರಿಗಳಾಗ್ಬೋದು, ಇದಕ್ಕೆ ಈ ಇಲಾಖೆಗೆ ಸಂಬಂಧಪಟ್ಟಂತವರು ಸರ್ಕಾರಿ ಕೆಲಸ ಇರೋದಕ್ಕಾದ್ರೂ ಈ ಒಂದು ನಮ್ಮ ಏನು ಮನವಿ ಇದೆ ಅದನ್ನ ತಗೊಂಡು ಇದಕ್ಕೆ ಉನ್ನತವಾದ ಒಂದು ಉತ್ತರವನ್ನು ಕೊಡಬೇಕು ಅಂತ ಈ ಒಂದು ವೇದಿಕೆಯ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ ಅಂತ ಈ ಮೂಲಕ ಎಲ್ರಿಗೂ ತಿಳಿಸ್ತಾ ಇದ್ದೀವಿ.